ಸೂಪರ್ ಆಗಿ.
ಸೂಪರ್, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ.
ಒಳ್ಳೆ ಸ್ಟೋರಿ.
ಅಲ್ಲಿ ಅಕ್ಕಿ ಮೂಟೆ ಎಸೆಯೋದು.
ಇದ್ದಾರೆ. ಈ ಜಾತಿ ಬಗ್ಗೆ ಒಂದು ಒಳ್ಳೆ ಹೊಸ ಪ್ರಯತ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ sir cinema, very good movie.
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ.
ಸೂಪರ್.
ಇವರು ಮಡೆನೂರು ಮನು ಫಸ್ಟ್ ಫಿಲಂ.
ಸಖತ್ತು. ಯೋಗರಾಜ್ ಭಟ್ ಅವರ ಕತೆ ನಿರ್ದೇಶನ ಸಖತ್ತಾಗಿ ಬಂದಿದೆ. ಮಡೆನೂರು ಮನು ಅವರ ಒಂದು ಆ್ಯಕ್ಟಿಂಗ್ ಸಖತ್ತಾಗಿದೆ. ತುಂಬಾ ಇಷ್ಟ ಆಯಿತು ಮೂವಿ. ಎಲ್ಲರೂ ಬಂದು ಚಿತ್ರಮಂದಿರ ಚಿತ್ರವನ್ನು ವೀಕ್ಷಣೆ ಮಾಡಿ, ಅದ್ಭುತವಾಗಿದೆ.
ಅದೊಂದು ಹೈಲೈಟ್ ಇದೆ, ಮೆಸೇಜ್ ಇದೆ ಇದರಲ್ಲಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವರಿಗೆ ಒಂದು ಮೆಸೇಜ್ ಇದೆ. ಕರಿಸುಬ್ಬು ಸರ್ ಚೆನ್ನಾಗಿ ಮಾಡಿದ್ದಾರೆ. ಮಡೆನೂರು ಮನು ಫಸ್ಟ್ ಪಿಕ್ಚರ್ ಅನ್ನಂಗೆ ಇಲ್ಲ, ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಸುಮ್ಮನೆ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ಚೆನ್ನಾಗಿದೆ ಸರ್.
ಪರವಾಗಿಲ್ಲ, ಚೆನ್ನಾಗೈತೆ, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್. ರಾಮನಾರಾಯಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ಸೂಪರ್ ಆಗಿದೆ.
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ತಗೊಂಡು ಅವನು.
ತುಂಬಾ ಚೆನ್ನಾಗಿದೆ ಸರ್. ಕಂಟೆಂಟ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಮೇಲು ಕೀಳಿನ ಭೇ- ಭೇದ ಭಾವದ ಬಗ್ಗೆ ಸಿನಿಮಾ ಇದೆ. ಬಟ್ ಕೀಳು ಜಾತಿಯವರೇ ಅಲ್ಲಿ ತುಳಿತಕ್ಕೊಳಗಾಗಿ ನಾವು ಇದು ಮೇಲು ವರ್ಗದಲ್ಲಿ ಲೆವೆಲಿಗೆ ಇರ್ಬೇಕಂತೇಳಿ ದ್ವೇಷ ತೊಟ್ಟು ಅದು ಆ ಥರ ಏನೋ ಮಾಡ್ಕೊಂಡು ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಆಕ್ಟಿಂಗ್ ಸೂಪರ್ ಸರ್. ಎಲ್ಲರೂ ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ.
ನಾವು ನಮ್ಮ ಕ್ಲಾಸ್ಮೇಟ್ ಶ್ರೀನಿವಾಸ್ ಬೈ, ನಮ್ಮ ಚೈಲ್ಡ್ಹುಡ್ ಫ್ರೆಂಡು, ಅವ್ರಿಗೆ ನಾವು ಸಪೋರ್ಟ್ ಮಾಡಕ್ ಬಂದಿದ್ವಿ.
ಇಸ್ಲಾಬೈ ರೋಲ್
ಪಿಕ್ಚರ್ ಸಖತ್ತಾಗಿದೆ. ಅವ್ರದ್ದು ಒಂದು ನ್ಯಾಚುರಲ್ ರೋಲ್ ಆಗಿ, ಅವರ ಸ್ಕೂಲ್ ಟೈಮಿಂದ ಒಂದು ನ್ಯಾಚುರಲ್ ಆಗಿ ಅವ್ರು ಸ್ಟೇಜ್ ಆಕ್ಟರ್.
ಚೆನ್ನಾಗಿದೆ.
ಇವತ್ತು ಅವ್ರಿಗೆ ಸಿನಿಮಾದಲ್ಲಿ ನೋಡ್ಬೇಕಂದ್ರೆ ನಮ್ಗೆ ತುಂಬಾ ಸಂತೋಷ ಆಗಿದೆ. ಇದೇ ತರ ಅವರು ಎಲ್ಲ ಪಿಕ್ಚರ್ ಸಕ್ಸಸ್ ಆಗಲಿ, ಈ ಪಿಕ್ಚರ್ ಸಕ್ಸಸ್ ಆಗಲಿ ಅಂತ ನಾವು ಕೋರೈಸ್ತೀವಿ. ನಿಮ್ಮೆಲ್ಲರಿಗೂ thanks, ಈ ನಿಮ್ಮ ಮೀಡಿಯಾ ತಂಡದವ್ರಿಗೆ thank you.
ಮಿತ್ರರಿಗೆ Thank you.
ನನ್ನ ಹೆಸರು ಸುಕುಮಾರ್ ಅಂತ. ನಾನು R C B super fan. ನೀವು ನೋಡಿರ್ಬೋದು ಬಸ್ ಮೇಲೆ. ಆರ್ ಸಿ ಬಿ ಟೀಮ್ ಎಲ್ಲೇ ಹೋದ್ರು ಪ್ರಪಂಚದಲ್ಲಿ ಟೀಮ್ ಇಂಡಿಯಾಗ ಆರ್ ಸಿ ಬಿಗೂ ಸಪೋರ್ಟ್ ಮಾಡ್ತೀನಿ. ನನ್ನ ಕ್ಲಾಸ್ಮೇಟು ಶ್ರೀನಾಬಾಯ್ ಇಸ್ಲಾಬಾಯ್ ಅಂತ ಆಕ್ಟಿಂಗ್ ಮಾಡಿರೋದು ನಿಜಕ್ಕೂ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾನೆ. ಅವ್ನು ಯಾವುದೇ ಸಿನಿಮಾ ಬ್ಯಾಕ್ ಗ್ರೌಂಡ್ ಇಲ್ದಿರ ಈ ಲೆವೆಲಲ್ಲಿ ಬಂದು ಆಕ್ಟ್ ಮಾಡಿರೋದು ನಿಜಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ನಾನು ಆಲ್ರೆಡಿ ಅವ್ನಿಗೆ ಅವ್ನ ಟ್ಯಾಲೆಂಟ್ ನೋಡಿ ಹೇಳಿದ್ದೀನಿ, he will become a South Indian best villain ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬಟ್ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರು. ಎಲ್ಲರೂ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. All the best for all the team members.
ಇಷ್ಟಪಟ್ರೆ ಅವ್ರಿಗೂ ಒಂಥರ ಖುಷಿ.
kannada ಪಿಕ್ಚರ್ ಅಣ್ಣ ಲೋಗ ಕೊಡು ಅದ್ಕೋತಾರೆ ಅಂತ ಹೇಳ್ತೀನಿ, ಅದನ್ನು ಮಾಡಲ್ಲ ಅಂತಿ.
ಆಯ್ತಾ? ಆಯ್ತಾ? ಹೇಳಾಯ್ತು, ಇನ್ನೇನು ಹೇಳಿ. ಸಿನಿಮಾ ಚೆನ್ನಾಗಿ ಬಂದಿದೆ, ಎಲ್ರೂ ನೋಡ್ಲೇಬೇಕಾದ ಸಿನಿಮಾ. ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಆ, ನಾವು ಆಕ್ಚುಲಿ ನನ್ನ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ, ಎಲ್ಲರೂ ಇಷ್ಟಪಟ್ಟರು. ಒಬ್ಬೊಬ್ರು ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿಯಿಂದ ಹಿಡಿದು ಡೈರೆಕ್ಷನ್ ಆಗಿರ್ಲಿ, ಎಲ್ಲರೂ ಆಕ್ಟಿಂಗ್ ಆಗಿರ್ಲಿ, ಸಖತ್ತಾಗಿ ಬಂದಿದೆ. ನನಗೆ ಒಂಥರ ಥ್ರಿಲ್ ಅನಿಸ್ತಾ ಇತ್ತು, ಒಂಥರ ಒಂದೊಂದು ಸೀನ್ ನೋಡೋಗ್ಲೂ ಒಂಥರ ಗೂಸ್ ಬಂಪ್ಸ್ ಬರ್ತಾ ಇತ್ತು.
ಹೀರೋ ಅವ್ರದ್ದು ಮೊದಲನೇ ಸಿನಿಮಾ, ಈ ಥರ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ.
ಎಲ್ಲರೂ ಹಣೆ ಬರಹ ಮೇಲೆ ಡಿಪೆಂಡ್ ಆಗುತ್ತೆ. ಆ, ಈ ಥರ ಆಗ್ಬಾರ್ದಿತ್ತು, ಪಾಪ ತುಂಬ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಅವ್ರಿಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಸಿನಿಮಾ ಹಿಟ್ಟಾಗಲಿ, ಯಾಕಂದರೆ ಸಿನಿಮಾಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಪ್ರಮೋಷನ್ಸಿಂದ ಹಿಡಿದು ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಟರ್ ಆಗಿರಲಿ, ಸಂತೋಷ್ ಸರ್ ಆಗಿರಲಿ, ಎಲ್ಲರೂ ತುಂಬ ಎಫರ್ಟ್ಸ್ ಇದೆ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ಸಿನಿಮಾ ಗೆದ್ರೆ ಅಷ್ಟೇ ಇಂಪಾರ್ಟೆಂಟ್. ಆಯ್ತಾ? ಮುಗೀತಾ?
ಹೇಗಂತ ಸರ್ ನೀವು
ಏನಂದ್ರೆ
ಪಿಕ್ಚರ್ ನಿಮಗೆ ಹೇಗೆ ಅನ್ನಿಸ್ತು?
ಪಿಕ್ಚರು ನಾನು ಮಾಡಿರೋ ಪಿಕ್ಚರ್ ನನಗೆ ಚೆನ್ನಾಗೇ ಇರುತ್ತಲ್ವಾ? ಸೊ ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ನೀವು ಒಟ್ಟಾರೆ ಸಿನಿಮಾ ಹೇಗಿದೆ, ಅದ್ರಲ್ಲಿ ನನ್ನ ಪಾತ್ರ ಹೇಗಿದೆ, ಅದನ್ನು ನೀವು ಹೇಳಬೇಕು.
ಆಡಿಯನ್ಸ್ ಎಲ್ಲ
ನನಗೆ ಸಿನಿಮಾ ಚೆನ್ನಾಗಿದೆ, ಆಡಿಯನ್ಸ್ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ಇವತ್ತು. So show by show improve ಆಗುತ್ತೆ ಅಂದ್ಕೊಂಡಿದ್ದೆ. ಎಲ್ಲ ಹೊಸ ಹೀರೋ ಅಲ್ವಾ, ಸೊ ನನಗಂತೂ ತುಂಬ ಹಿಡಿಸ್ತು ಸಿನಿಮಾ.
ಸರ್, ಜಾತಿಯನ್ನು ಎತ್ತಿಡ್ದಿದ್ದೀರಾ, ನಿಮ್ಗೆ ಈಗ ಎಲ್ಲ ಏನು ಅನ್ಸುತ್ತೆ ಸರ್?
ಹಾಂ,
ಈಗ ಜಾತಿ ಬೇರೆ ಇದು ಬೇರೆ ಇದೆ.
ನನಗೆ ಆ ಜಾತಿ ಬ ಆ ಥರದ್ದೇನು ನನಗೇನು ಯಾವ ಜಾತಿ ಏನು ಅಂತ ನಾವು ಯಾವತ್ತೂ ಅದನ್ನು ಯೋಚನೆ ಮಾಡಿಲ್ಲ. ಸೊ ಇದೇ ಜಾತಿ ವ್ಯವಸ್ಥೆ ಅವತ್ತಿಂದನೂ ಇದೆ, ಇವತ್ತಿಗೂ ಇದೆ. ಸೊ ಅದನ್ನೇ ಒಂದು ಅಂಡರ್ ಕರೆಂಟಾಗಿ ಒಂದು ಸಿನಿಮಾ ಮಾಡಿದ್ದೀವಿ. ಆಡಿಯನ್ಸ್ ಹೇಗೆ ರಿಯಾಕ್ಷನ್ ತೊಗೊಳ್ತಾರೆ ನೋಡ್ಬೇಕು ಇನ್ಮೇಲೆ. ಫಸ್ಟ್ ಶೋ ಈಗ ಮಾರ್ನಿಂಗ್ ಶೋ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನನಗೂ ಸಿನಿಮಾ ಹಿಡಿಸ್ತು, ತುಂಬ ಚೆನ್ನಾಗಿದೆ cinema. Okay, thank you.
ಪ್ರತಿಯೊಂದು ಸೀನ್ ಕೂಡ ಅಂಡ್ ಬೋರ್ ಆಗೋ ಮಾತೇ ಇಲ್ಲ. ಎಲ್ಲ ಕಡೆ ಒಂಥರ ನಮ್ ಮಿಕ್ಸ್ ಮಸಾಲ ಇತ್ತು. ಒಂದ್ ಕಡೆ ಎಮೋಷನ್ಸ್, ಒಂದ್ ಕಡೆ ಫನ್ ಆಗಿರ್ಲಿ, ಒಂದ್ ಕಡೆ ಫೈಟ್ ಆಗಿರ್ಲಿ, ಒಂದ್ ಕಡೆ ಸಾಂಗ್ಸ್ ಆಗಿರ್ಲಿ, ಎಲ್ರು ಎಲ್ಲಾನು ಎಂಜಾಯ್ ಮಾಡಿದ್ದಾರೆ. ನನ್ನ ಫ್ಯಾಮಿಲಿ ಕೂಡ ತುಂಬಾ ಖುಷಿ ಪಟ್ರು. ಆ, ಒಂಥರ ನನ್ಗೆ ಪ್ರೌಡ್ ಮೂಮೆಂಟ್, ಯಾಕಂದ್ರೆ ಫಸ್ಟ್ ಮೂವಿ ನನ್ನ ಫ್ಯಾಮಿಲಿ ಜೊತೆ ಅವರು ಇಷ್ಟಪಟ್ಟಿದ್ದಾರೆ ಅಂಡ್ ಜನಗಳು ಇಷ್ಟಪಟ್ಟಿದ್ದಾರೆ.
ಓಕೆ, ಥಿಯೇಟರ್ಗೆ ಜನ ಬರಲ್ಲ ಅನ್ನೋ ಮಾತಿದೆ. ಹೌಸ್ಫುಲ್ ಆಗಿದೆ ನಿಮ್ಮ ಮೊದಲನೇ ಶೋ. ಇಷ್ಟು ಕ್ರೌಡ್ ಮಧ್ಯೆ ಸಿನಿಮಾ ನೋಡಿದ್ದು ಆ, ಎಷ್ಟು ಖುಷಿ ಅನಿಸ್ತಾ ಇದೆ ಅಷ್ಟೊಂದು ಆಡಿಯನ್ಸ್?
ಅದು ತುಂಬಾ ಖುಷಿ ಇದೆ, ಯಾಕಂದ್ರೆ ಇದೆಲ್ಲ ಪ್ರಮೋಷನ್ಸ್ ನಾವು ಮಾಡಿರೋ ಎಫರ್ಟ್ಸ್ ಅಂತಾನೆ ಹೇಳ್ಬೋದು. ಜನ ಇಷ್ಟಪಟ್ಟು ನೋಡೋದಿಕ್ ಬಂದಿದ್ದಾರೆ. ಆ, ತುಂಬಾ ಖುಷಿ ಆಗ್ತಿದೆ. ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ ಸಾಧ್ಯ ಇಲ್ಲ. ಅಷ್ಟು ಕ್ರೌಡ್ ನನ್ನ ಅಂದ್ರೆ ಫಸ್ಟ್ ಟೈಮ್ ನನ್ನ ಸಿನಿಮಾದಲ್ಲಿ ನಾನು ನೋಡೋದಕ್ಕೆ ಇಷ್ಟಪಟ್ಟಿದ್ದು ಅಂಡ್ ಅದು ನನಗೆ ಸಿಕ್ಕಿದೆ. I am feeling so happiest. Thank you.
ಅಲ್ಲ, ಆರ್ಟಿಸ್ಟೇ ಇಲ್ವಲ್ಲ ಅಣ್ಣ ಯಾರೂನು? ಇಲ್ಲ, ಆಡಿಯನ್ಸ್ ತಗೊಂಬಿಡಿ, ನಾನು ತಕ್ಕದ ಕರಿತೀನಿ.
ಚೀರಣ್ಣ ಕರಿತೀರಾ? ಒಂದ್ ನಿಮಿಷ, ಇಲ್ಲಿ ಚೀರಣ್ಣ ಇಲ್ಲಿ.
ಹಾ, ತುಂಬಾ ಒಂದು ಒಳ್ಳೆ ಕಂಟೆಂಟ್ ಅಣ್ಣ. ಒಂದು ಇನ್ನೊಂದು ಏನು ಖುಷಿ ಅಂದ್ರೆ ಆಕ್ಚುಲಿ ನಮ್ಗೆ ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು, ತುಂಬಾ ಕಷ್ಟಪಟ್ಟು ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಮಣಲೂರು ಮನೋರು. ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಇವತ್ತು ಹೀರೋ ಆಗೋದಂದ್ರೆ ತುಂಬಾ ಕ ತುಂಬಾ ಅಂದ್ರೆ ತುಂಬಾ ಕಷ್ಟ. ಹೀರೋ ಆಗೋದು, ಒಂದು ಹೀರೋ ಆಗಿದ್ದಾರೆ ಅಂದ್ರೆ ಅದು ನಮ್ಗೆಲ್ಲ ತುಂಬಾ ಗೌರವ, ನಮ್ಗೆಲ್ಲ ತುಂಬಾ ಹೆಮ್ಮೆ ಆಗುತ್ತೆ. ಅಂದ್ರೆ ನಮ್ಮ ಜೊತೆ ಇದ್ದವರು ದೊಡ್ಡ ಸ್ಟಾರ್ ಆಗಿದ್ದಾರೆ, ಆ ಥರ ಒಬ್ಬ ಕಾಮಿಡಿ ಆಕ್ಟರ್ ಸ್ಟಾರ್ ಆಗಿದ್ದಾರೆ ಅನ್ನೋದು ತುಂಬಾ ಒಂದು ಖುಷಿಯ ವಿಷಯ ಅಂತ ಅಂದ್ಬಿಟ್ಟು ಅನ್ಕೋತೀನಿ.
ಹೊಡಿ ಒಂದು ಡೈಲಾಗ್ ಈಗ.
ಅದೇ ಯಾಕೋ ಸೆಟ್ ಆಗ್ತಿಲ್ಲ. ಮೈನ್ ಏನಂದ್ರೆ ಸಿನಿಮಾ ಕಾನ್ಸೆಪ್ಟ್ ಏನಂದ್ರೆ ಮೈನ್ ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ, ಇವಾಗೆಲ್ಲ ಜಗಳ ಎಲ್ಲ ಏನೇನು ನಡೀತಿದೆ, ಎಲ್ಲ ಜಾತಿ ಮತ ಯಾವ ನೀವು ಏನೇ ಬಿಟ್ರಿ,
ಪ್ರೆಸೆಂಟ್ ಇವಾಗ ರೀಸೆಂಟ್ ಆಗು ಆಯ್ತಲ್ಲ ಜಗಳ ಮಚ್ಚ.
ಏನೇ ಆದ್ರೂ ಏನೇ ಬಿಟ್ರು ಎಲ್ಲ ಬರೋದು ಲಾಸ್ಟಿಗೆ ಒಂದೇ ಮಾತು ಬರೋದು, ಜಾತಿ ಮತ ಜಾತಿ ಮತ ಜಾತಿ ಮತ. ಇದು ಬ- ಬಂದೇ ಬರುತ್ತೆ, ಇದು ಎಲ್ಲ ಕಡೆ ಇದ್ದೇ ಇರುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಅನ್ನೋದೊಂದು ತೆಗೆದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಪ್ರಾಬ್ಲಮ್ಗಳಾಗುತ್ತೆ, ಏನೇನಾಗುತ್ತೆ ಅಂತ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ, ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ ಅಷ್ಟೇ ನಾನು ಹೇಳೋದು. ಪ್ರೀತಿ ಅಂತ ಇದ್ರೆ ಯಾವುದೇ ಜಾತಿ ಯಾವುದೇ ಮತ ಎಲ್ಲ ಬರಲ್ಲ, ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತಾಡ್ತೀನಿ ಕೇಳಿಸ್ಕೊಳ್ಮೇನ್, ಇನ್ನೊಂದು ಮಾತು ಹೇಳ್ತೀನಿ, ಹೇಳಿಸ್ಕೊಳ್ಳಿ. ಮೇನ್ ಮಾತು, ಆ ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು, ಇನ್ನೊಂದು ಹೆಣ್ಣು ಅಷ್ಟೇ.
ಸೂಪರ್.
ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು, ಅದನ್ನೆಲ್ಲರೂ ತಿಳ್ಕೊಬೇಕು ಅಷ್ಟೇ. ಒಳ್ಳೆ ಸಿನಿಮಾ kuladalli keelyavudo ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ಥಿಯೇಟರ್ ನೋಡಿ. ಇದು ಒಂದು ಬೇಜಾರಾಗೋದು ಏನ್ ಗೊತ್ತಾ ಅಣ್ಣ, ನಮ್ಗೆ ಆಕ್ಚುಲಿ ಹೇಳ್ತೀನಿ ನೋಡಿ, ಓಪನ್ ಆಗಿ ಹೇಳ್ತೀನಿ ನಾನು. ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರ್ಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದೊಂದು ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಬಂದೆಲ್ಲ ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ kannada ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾ kuladalli keelyavudo ಒಳ್ಳೆ ಸಿನಿಮಾ, ಎಲ್ಲ ಬಂದು ನೋಡಿ.
ವೈಟಲ್ಲಿ ಇದ್ದೀನಿ, ಮಾಡ್ತೀನಿ. ವೈಟಲ್ಲಿ ಇದ್ದೀನಿ, ಮಾಡ್ತೀನಿ ಇರು. ನನ್ನ ಹತ್ರ ನಾಲ್ಕು ಹಣ ದುಡ್ಡಿಲ್ಲ, ಬೇಕಾದ್ರೆ ಎಲ್ಲ ಸ್ಕ್ರೀನ್ ಶಾಟ್
ಕೇಳಿ ಸರ್.
ಇಲ್ಲ ಹೇಳಲ್ಲ
ಕಳಿಸ್ತೀನಿ.
ಶಾರದಾ ಸಿ.
ಸರ್. ನಾನು ಶಾರದಾ ಸಿ ಅಂತ ವಕೀಲರು, ಮಡನೂರು ಮನು ಅವರ ಪರ ವಾದ ಮಾಡ್ತಾ ಇರುವಂತ ವಕೀಲರು ನಾನು. ಈಗ ಏನು ಆರೋಪ ಮನು ಅವ್ರ ಮೇಲೆ ಬಂದಿದೆ, ಅದು ಆರೋಪ ಅಷ್ಟೇ ಆಗಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ನೀಡಿರುವ ಯಾವುದೇ ವಿಡಿಯೋಗಳನ್ನಾಗಲಿ ನಾವು ನಂಬುವಂತ ಪರಿಸ್ಥಿತಿಯಲ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇದೆಲ್ಲ ಆದ ನಂತರ ಮನು ಅವರು ಹೊರಗಡೆ ಬಂದ ನಂತರ ನಾವು ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಎಲ್ಲ ಸಾಕ್ಷ್ಯಾಧಾರಗಳಿದೆ, ಅದನ್ನ ಖಂಡಿತ ಕೊಡ್ತೀವಿ ನಾವು.
ಸಿನಿಮಾಗೆ
ಮೇಡಮ್, ಇದು ಪಿಕ್ಚರ್ ಗಿಮಿಕ್ಕು ಅಂತಾರೆ, ಒಂದೊಂದ್ಸಲ ನೋಡಿದ್ರೆ.
ಖಂಡಿತ ಇಲ್ಲ ಸರ್, ಯಾವ ಪಿಕ್ಚರ್ ಗಿಮಿಕ್ಸು ಅಲ್ಲ ಇದು. ಯಾಕಂದ್ರೆ ಎಲ್ಲ ಕಾಣ್ತಾ ಇದೆ ಅದನ್ನ ಅದನ್ನ ಅಲ್ವಾ, ಎಲ್ಲ ಮೇಲ್ನೋಟಕ್ಕೂ ಕಾಣ್ತಾ ಇದೆ.
ಎಲ್ಲ ಶ್ರಮ
ಈ ಒಂದು ಮೂವಿನ ರಿಲೀಸ್ ಮಾಡ್ತಾ ಇದ್ದಕ್ಕೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡೋದು ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ ಸರ್.
ಮೇಡಮ್, ನೀವೇ ಯೋಚನೆ ಮಾಡಿ, ಫಿಲಮ್ ರಿಲೀಸ್ ನಾಳೆ ಅನ್ನಂಗೆ ಇದು ಮಾಡಿದ್ರೆ ಏನ್ ಅನ್ಕೊಂತಾರೆ ಜನ? ಇಲ್ಲ ಮುನ್ನೂರು ತಪ್ಪು ಅಂತಾರೆ,
ಸರ್ ಇಲ್ಲಿ
ಉದ್ದೇಶದಿಂದ ಮಾಡಿದ್ದಾರೆ.
ಇವ್ರು ತಪ್ಪು ಅಂತಾರ?
ಸರ್ ಇಲ್ಲಿ ಯಾರು ತಪ್ಪು ಅನ್ನೋದು ಮಾಡ್ಕೊಳ್ಳೋಕೆ ಸಮಯ ಬೇಕಾಗುತ್ತೆ ಸರ್. ಇಲ್ಲಿ ಅದ ತಪ್ಪುಗಳನ್ನೆಲ್ಲ ಈಗ ಮನು ಮನು ಅವರು ಹೊರಗಡೆ ಇದ್ದಾರೆ, ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಮ ನಿಮ್ಮ ಮುಂದೆ ಬಂದು ನಿಂತ್ ನಿಂತ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಅವರಿಲ್ಲ.
ಪ್ರತಿಕ್ರಿಯೆ ಕೊಡ್ತಾರೆ.
ಹಾಗಾಗಿ ಅವ್ರು ಏನ್ ಹೇಳ್ತಾರೆ ಅದನ್ನ ಜನ ನಂಬಬಹುದು. ಬಟ್ ಆದ್ರೂ ಆಕೆ ದಿನಕ್ಕೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಅದು ಜನತೆಗೂ ಗೊತ್ತಾಗ್ತೈತೆ ಸರ್ ಏನು ಅಂತೇಳಿ. ಈಗಾಗಲೇ ಅಪ್ಪಣ್ಣ ಅನ್ನೋರ್ ಮೇಲೆ ಆರೋಪ ಮಾಡ್ತಾ ಇದ್ದಾಳೆ ಆಕೆ.
ಅದೊಂದು ಆಡಿಯೋ
ಹಾ, ಅಪ್ಪಣ್ಣ ಅನ್ನೋದು ಒಂದು ಆಡಿಯೋ ಬಿಟ್ಟು ಬಿಟ್ಟು ವಿಡಿಯೋ ಬಿಟ್ಟಿದ್ದಾಳೆ, ಮನು ಅವ್ರದ್ದಾಗಿದೆ.
ಇನ್ಯಾರ್ದು
ಹಾಗಾಗಿ ಇದು ಆಕಿದು ಇದು ಮೊದಲನೇದಲ್ಲ, ಈ ರೀತಿ ಆರೋಪಗಳನ್ನ ಅವ್ರು ಸುಮಾರು ಜನ ಮೇಲೆ ಮಾಡಿದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಇದೊಂದು ಸುಳ್ಳು ಆರೋಪ ಆಗಿದೆ ಅಂತ ನಾನು ಹೇಳ್ತೀನಿ ಸರ್.
ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಮೇಡಮ್ ಈಗ?
ಪ್ರೆಸ್ ಮೀಟಿಂಗ್ ನಾವೆಲ್ಲ ಆಗ್ಬೇಕು ಸರ್, ನಮಗೆ ಸ್ವಲ್ಪ ಸಮಯಾವಕಾಶ ಬೇಕು.
ಫಾರ್ಮಾಲಿಟೀಸ್.
ಇಲ್ಲಿ ಏನಿದೆ ಪೊಲೀಸ್ ಸ್ಟೇಷನ್ ಏನಾಗಿದೆ ಅದೆಲ್ಲ ಆಗಬೇಕು. ನ್ಯಾಯಾಲಯದಿಂದ ನಾವು ಏನು ಬೇಲ್ ತಗೋಬೇಕು, ಬೇಲ್ ತಗೊಂಡಾದ್ಮೇಲೆ ಖಂಡಿತ ಪ್ರೆಸ್ ಮೀಟಿಂಗ್ ಮಾಡ್ತೀವಿ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀವಿ ಸರ್. ಮತ್ತೆಲ್ಲ ಸಾಕ್ಷ್ಯಾಧಾರಗಳಿದೆ ನಮ್ಮ ಹತ್ರ.
Okay, thank you.
Thank you.
ಚೆನ್ನಾಗಿತ್ತು
ಸೂಪರ್ ಆಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು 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 ಇಷ್ಟ ಆಯ್ತು ಮೇಡಮ್? ಏನು ಇಷ್ಟ ಆಯ್ತು ಪಿಕ್ಚರಲ್ಲಿ?
ಟೋಟಲ್ ಚೆನ್ನಾಗಿದೆ. ನಾನು ಇದರಲ್ಲಿ ಎನ್ ಜಿ ಒ ಕ್ಯಾರೆಕ್ಟರ್ ಮಾಡಿರೋಳು ನಾನೇನೆ.
ಹೇಗಿದೆ?
ಅಭಿಮಾನಿಗಳು ಅಭಿಮಾನಿಗಳೆಲ್ಲ ಆಯಾಸಿ ಬೆರೆಸಿದ್ರೆ ಸಾಕು ಅಷ್ಟೇ.
ಬೋರ್ ಆಗಲ್ಲ, ಏನು ಆಗಲ್ಲ, ಒಳ್ಳೆ ಸ್ಟೋರಿ, ಸಕ್ಕತ್ತಾಗಿದೆ ಪಿಕ್ಚರ್ ಮಾತ್ರ.
ಪಿಕ್ಚರ್ ಮಾತ್ರ ಹೀರೋಯಿನ್ ಸಕ್ಕತ್ತಾಗಿ ಮಾಡಿದ್ದಾರೆ. ರಾಮಾಚಾರಿ ಹೀರೋಯಿನ್ ಮಾತ್ರ ಸಕ್ಕತ್ತ ಮಾಡ. ಏ ಹೀರೋ ರುಚಕ್ ಮಾಡ್ಬಿಟ್ಟಿದ್ರೆ ರಾಮಾಚಾರಿನ ಮಾಡಿದ್ರೆ hundred days picture, super picture sir, super ಸಕ್ಕತ್ತಾಗೈತೆ sir. ದಯವಿಟ್ಟು.
ಪಿಕ್ಚರ್ ನೋಡಿದ್ರೆ
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಅವ್ರು ಎಷ್ಟು ಎಫೆಕ್ಟ್ ಹಾಕಿದ್ರು, ಪ್ರೊಡ್ಯೂಸರು ಡೈರೆಕ್ಟರ್ ಎಷ್ಟು ಪ್ರಯತ್ನ ಮಾಡಿ ಸಿನಿಮಾಗೋಸ್ಕರ ಮಾಡಿದ್ರು, ಚೆನ್ನಾಗಿದೆ ಸರ್. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ನೋಡೋವಂಥ ಮೂವಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಸರ್.
ಮೇಡಮ್, ಈಗ ಗಾಸಿಪ್ ಬೇರೆ ಸುದ್ದಿ ನಡೀತಾ ಇದೆ,
ಸರ್ ಅದೆಲ್ಲ ಸುಳ್ಳು ಸರ್, ಷಡ್ಯಂತ್ರಗಳು ಸರ್.
ಷಡ್ಯಂತ್ರಗಳು,
ಇಂಥ ಟೈಮಲ್ಲೇ ಬರ್ಬೇಕಾ? ಇಲ್ಲ ರಿಲೀಸ್ ಆದ್ಮೇಲಾದ್ರೂ ಬರ್ಬೋದಾಯ್ತು, ಇಲ್ಲ ಮುಂಚೆನೆ ಬರ್ಬೋದು. ಇದೆಲ್ಲ ಷಡ್ಯಂತ್ರ ಸರ್, ಷಡ್ಯಂತ್ರ ಸರ್.
ಯಾರ್ದಂತ್ರ ಮೇಡಮ್ ಷಡ್ ಷಡ್ಯಂತ್ರ? ನೀವು
ತನಿಖೆ ಆಗ್ಬೇಕದು,
ತನಿಖೆ ಆದ್ಮೇಲೆ ನಿಮ್ಗೆಲ್ಲ ಗೊತ್ತಾಗುತ್ತಲ್ಲ ಸರ್,
ಎಲ್ಲ ಹೊರಗಡೆ ಬರ್ತದೆ.
ಅವ್ರು ನೋಡಿದ್ರೆ ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತಾರೆ, ನೀವು ನೋಡಿದ್ರೆ ತನಿಖೆ ಆದ್ಮೇಲೆ ಹೇಳ್ತೀನಿ.
ಮಾಡ್ಲಿ,
ಮಾಡ್ದಾಗ ಗೊತ್ತಾಗುತ್ತೆ ಬಿಡಿ ಸರ್.
ಪ್ರತಿಯೊಬ್ಬರು ಉತ್ತರ ಕೊಡ್ತೀವಿ ಅಂತ.
ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೀವಿ, ಕಾನೂನು ರೀತಿಯಿಂದ ಏನೇನು ಉತ್ತರ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ ಸರ್.
ಸಿನಿಮಾ ಡ್ಯಾಮೇಜ್ ಆಗಕ್ಕೆ
ಎಲ್ಲ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು. ಸಿನಿಮಾ ನೋಡಿ, ತುಂಬಾ ಕಷ್ಟಪಟ್ಟು ಶ್ರಮ ಮಾಡಿ ಮೂರು ವರ್ಷ ಸತತವಾಗಿ ಮಾಡಿರೋಂಥ ಮೂವಿ. ಜನಕ್ಕೆ ಮೋಸ ಆಗಲ್ಲ, ನೀವು ಏನ್ ಎಷ್ಟೇ ದುಡ್ಡು ಕೊಟ್ಟಿರ್ತೀರ ಅದಕ್ಕೆ ಮೋಸ ಆಗಲ್ಲ. ಕುತ್ಕೊಂಡು ಫ್ಯಾಮಿಲಿ ಸಮೇತವಾಗಿ ಮೂವಿ ನೋಡ್ಬೋದು. ಬಂದು ಎಲ್ಲ ನೋಡಿ ಪ್ರೋತ್ಸಾಹ ಮಾಡಿ. ನಮ್ಮನೆಯವ್ರನ್ನ ಬೆಳೆಸಿದೀರಾ, ಆರೈಸಿದ್ರೆ ಎಲ್ಲ ಟೈಮಲ್ಲೂ. ಈ ಟೈಮಲ್ಲಿ ಕೈ ಬಿಡಬೇಡಿ, ಎಲ್ಲ ಬಂದು ಕೈ ಮುಗ್ದು ಕೇಳ್ಕೊತೀನಿ, ಬಂದು ಸಿನಿಮಾ ನೋಡಿ. ವೈಯಕ್ತಿಕ ವೈಯಕ್ತಿಕವಾಗಿ ಇರ್ಲಿ, ನಾವು ಕಾನೂನು ರೀತಿಯಿಂದ ಏನೇನ್ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ.
ತಪ್ಪು ಮಾಡಿದ ಶಿಕ್ಷೆ ಸಿಗುತ್ತೆ.
ತಪ್ಪು ಮಾಡಿದ್ರೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ನೀವು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಪ್ಲೀಸ್, ಎಲ್ಲರಿಗೂ ಆರೈಸಿ.
ಮೇಡಮ್, ಇದು ಮುಂಚೆನೆ ಗೊತ್ತಿತ್ತಾ ನಿಮ್ಗೆ?
ಇಲ್ಲ ಸರ್, ಗೊತ್ತಿರ್ಲಿಲ್ಲ.
ಎಲ್ಲ ಕುತಂತ್ರ.
ಕುತಂತ್ರ ಸರ್, ಗೊತ್ತಿಲ್ದಲ್ಲೇ ಮಾಡಿರೋ. ನನ್ಗೆ ಗೊತ್ತೈತೆ ಅಂತ ಹೆಂಗ್ ಹೇಳಕ್ಕಾಗುತ್ತೆ ಸರ್? ನನಗೆ ಗೊತ್ತಿಲ್ಲ ಸರ್.
ಮೇಡಮ್, ಕೆಲವರು ಹೇಳ್ತಾರೆ ಇದು ಫಿಲಂ ಗಿಮಿಕ್ಕು ಅಂತಾರೆ, ಅವ್ರು ಮಾಡ್ತಾರೆ ಫಿಲಂ ಗಿಮಿಕ್ಕು, ಇದಕ್ಕೆಲ್ಲ ಏನು ಅಂತ ಕೇಳ್ತಿದ್ದಾರೆ.
ಗೊತ್ತಿಲ್ಲದೆ ಉತ್ತರ ಕೊಡಬಾರ್ದು.
ಗೊತ್ತಿಲ್ದಲ್ಲೇ ಉತ್ತರ ನಾನು ಹೆಂಗ್ ಸರ್ ಕೊಡಕ್ಕಾಗುತ್ತೆ?
ಅಲ್ಲ ಮೇಡಮ್, ಇದು ಫಿಲಂ ಗಿಮಿಕ್ ಮಾಡ್ತಿದ್ದಾರೆ,
ಅಲ್ಲ, ಏ- ಏನ್ ಗಿಮಿಕ್ ಮಾಡ್ತಾ ಇದಾರೆ
ಪ್ರಚಾರಕ್ಕೋಸ್ಕರ ಗಿಮಿಕ್ ಮಾಡ್ತಿದ್ದಾರೆ ಅಂತ.
ಬ್ರದರ್? ಪ್ರಚಾರ ನಾವು ತುಂಬಾ ಖರ್ಚು ಮಾಡಿದೀವಿ ಈ ತರ.
ಸರ್ ಒಂಚೂರು ಈ ಕಡೆ ಈ ಕಡೆ ಈ ಕಡೆ ಬನ್ನಿ ಸರ್.
ಕೈಲಿ ಮಾಡ
ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ಸರ್, ಹೇಳಿ ಸರ್.
ಪ್ರಚಾರ ನಾವು ಮೊದಲಿಂದಲೂ ಗಿಮಿಕ್ ಯಾವ್ದೂ ಮಾಡಿಲ್ಲ. ಓಕೆ, ಈ ಒಂದ್ ಹೆಣ್ಣಿನ ವಿಷಯ ಹೆಣ್ಣಿನ ಇಟ್ಕೊಂಡು ಗಿಮಿಕ್ ಮಾಡೋ ಅವಶ್ಯಕತೆ ಇಲ್ಲ. ಸಿನಿಮಾ ಕನ್ನಡ ಸಿನಿಮಾ ಕನ್ನಡದ ತುಂಬಾ ಚೆನ್ನಾಗಿದೆ, ಎಲ್ಲ ನೋಡಿದೀರಾ. ಸೊ ನೀವ್ ಹೇಳ್ಬೇಕು ಸಿನಿಮಾ ಹೇಗಿದೆ ಅಂತ. ಅದು ಬಿಟ್ಬಿಟ್ಟು ಗಿಮಿಕ್ ಗಿಮಿಕ್ ದಯವಿಟ್ಟು ಆನೆಸ್ಟ್ ಆಗಿ ಹೇಳ್ತಿದೀನಿ, ಗಿಮಿಕ್ ನಾವು ಮಾಡಕ್ ಹೋಗೋದು ಇಲ್ಲ. ಚೆನ್ನಾಗಿದ್ರೆ ಸಿನಿಮಾ ಓಡುತ್ತೆ, ಚೆನ್ನಾಗಿಲ್ಲ ಅಂದ್ರೆ ಓಡಲ್ಲ ಅಷ್ಟೇ.
ಸರ್ ಏನಂತ
ಹಾ, ಅಲ್ಲ ನೋಡಿ, ಸಿನಿಮಾ ನೋಡೋರು ಸಿನಿಮಾ ನೋಡ್ಬೇಕೆ ಹೊರತು ನಾವು ಪರ್ಸನಲ್ ಲೈಫು ಅವನ್ ಅವ್ನ್ ತಪ್ಪು ಸರಿ ಕೋರ್ಟಲ್ಲಿದೆ ಆಯ್ತಾ. ಶಿಕ್ಷೆ ಆಗೋದಾದ್ರೆ ಯಾರಿಗೆ ತಪ್ಪು ಯಾರ ತಪ್ಪು ಅವ್ರ ಶಿಕ್ಷೆ ಆಗ್ಲಿ, ನಾವ್ ಯಾರನ್ನೂ ಸಪೋರ್ಟ್ ಮಾಡಕ್ ಹೋಗಲ್ಲ. ಬಟ್ ಒಂದ್ ಬೇಜಾರ್ ಏನಪ್ಪಾ ಅಂದ್ರೆ ನೋಡಿ, ಕಷ್ಟಪಟ್ಟು ರಾತ್ರಿ ಹಗಲು ಕೆಲಸ ಮಾಡಿರ್ತೀವಿ, ನೂರು ಇನ್ನೂರು ಜನ ಆರ್ಟಿಸ್ಟ್ಗಳಿರ್ತಾರೆ, ಅದರಲ್ಲಿ ಮನು ಒಬ್ಬನೇ ಆಗಿರಲ್ಲ, ಮತ್ತೆ ಎಲ್ಲರೂ ಸೇರಿರ್ತಾರೆ. ಅದರಲ್ಲಿ ಒಬ್ಬ ಲೀಡ್ ಇರ್ತಾನೆ, ಬಟ್ ಈ ಲೀಡ್ ಇಲ್ಲದೆ ಇರೋರು ತುಂಬಾ ಜನ ಹೊಟ್ಟೆಪಾಡಿ ಕೆಲಸ ಮಾಡಿರ್ತೀವಲ್ವಾ. ಸೊ ಒಬ್ಬನ ಇಟ್ಕೊಂಡು ಸಿನಿಮಾನ ಅಳೆಯೋಕ್ ಆಗಲ್ಲ. ಸೊ ಹಾಗಾಗಿ ಸಿನಿಮಾ ಆನ್ಸರ್ ಮಾಡುತ್ತೆ. ಇವತ್ತು ನೋಡಿದೀರಾ, ಸೊ ಎಲ್ಲ ತುಂಬಾ ಖುಷಿಯಾಗಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ಅದು ಜೆನ್ಯೂನ್ ಆಗಿ, ಹಾನೆಸ್ಟ್ ಆಗಿ ಇನ್ನ ಮುಂದೆ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ ಅಂತ.
ಮೇಡಮ್ ಮೇಡಮ್ ಹಂಗೆ ಒಂದೇ ನಿಮಿಷ ಮೇಡಮ್ ಮೇಡಮ್ ಒಂದೇ ನಿಮಿಷ.
ಬನ್ನಿ ಬನ್ನಿ.